ಮೊದಲನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಬೃಹತ್ ಪೋಷಕಾಂಶವಾಗಿದೆ. ಕಾರ್ಬನ್, ಕಬ್ಬಿಣ, ಕ್ಲೋರಿನ್, ಮ್ಯಾಂಗನೀಸ್. ಸರಿಯಾದ ಉತ್ತರ ಕಾರ್ಬನ್ ಆಗಿದೆ. ಈ ಕೆಳಗಿನವುಗಳಲ್ಲಿ ಒಂದು ಕಿರು ಪೋಷಕಾಂಶವಾಗಿದೆ. ಪೊಟ್ಯಾಸಿಯಂ, ಹೈಡ್ರೋಜನ್, ಆಕ್ಸಿಜನ್, ಸತು. ಸರಿಯಾದ ಉತ್ತರ ಸತುವಾಗಿದೆ. ಕಾರ್ಬೋಹೈಡ್ರೇಟ್ಗಳಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಪ್ರಮಾಣ ಎಷ್ಟು? 2:1, 1:2, 3:1, 1:3. ಸರಿಯಾದ ಉತ್ತರ 2:1 ಆಗಿದೆ. ನಿಶಾಂಧತ್ವ ರೋಗ ಇದರ ಕೊರತೆಯಿಂದ ಬರುತ್ತದೆ. Vitamin A, vitamin C, vitamin E, vitamin D. ಸರಿಯಾದ ಉತ್ತರ ವಿಟಮಿನ್ ಎ ಇಂದ ಬರುತ್ತದೆ. ಅರಿಶಿಣ ಪುಡಿಯಲ್ಲಿ ಕಂಡುಬರುವ ಕಲಬೆರಕೆಯ ವಸ್ತು? ಟಾಲ್ಕಮ್ ಪುಡಿ, ಬಣ್ಣ ಕಟ್ಟಿದ ಮರದ ಹೊಟ್ಟು, ಮೆಟಾಲಿನ್ ಹಳದಿ, ವಾಷಿಂಗ್ ಸೋಡಾ. ಸರಿಯಾದ ಉತ್ತರ ಮೆಟಾಲಿನ್ ಹಳದಿಯಾಗಿದೆ. ಶುದ್ಧ ಹಾಲಿನ ಸಾಂದ್ರತೆ ಎಷ್ಟು? 1.026, 1.028, 1.029, 1.027. ಸರಿಯಾದ ಉತ್ತರ 1.026 ಆಗಿದೆ. ಜೀರ್ಣವಾಗದ ಆಹಾರ ಘಟಕ ಗುರುತಿಸಿ. ನಾರು ಪದಾರ್ಥ, ಖನಿಜಗಳು, ವಿಟಮಿನ್ಗಳು, ಕೊಬ್ಬು. ಸರಿಯಾದ ಉತ್ತರ ನಾರು ಪದಾರ್ಥವಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಕೊಬ್ಬಿನ ಘಟಕವನ್ನು ಹೊಂದಿದೆ? ಎಣ್ಣೆ, ತುಪ್ಪ, ಬೆಣ್ಣೆ, ಮೊಟ್ಟೆ, ಅಕ್ಕಿ, ಗೋಧಿ, ಜೋಳ, ಕಬ್ಬಿಣ ಮತ್ತು ಕ್ಯಾಲ್ಸಿಯಂ. ಸರಿಯಾದ ಉತ್ತರ ಎಣ್ಣೆ ಮತ್ತು ತುಪ್ಪ, ಬೆಣ್ಣೆ. ನೀರಿಲ್ಲದೆ ಬಹುದಿನಗಳವರೆಗೆ ಬದುಕಬಲ್ಲ ಪ್ರಾಣಿ ಯಾವುದು? ಆನೆ, ಒಂಟೆ, ಆಕಳು, ಜಿರಾಫೆ. ಸರಿಯಾದ ಉತ್ತರ ಒಂಟೆ ಆಗಿದೆ. ಇದು ಮಾನವನ ಇಂಧನವಾಗಿದೆ. A fructose, B glucose, C lactose, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಗ್ಲುಕೋಸ್ ಆಗಿದೆ.
ಇದು ನೀರಿನಲ್ಲಿ ಕರಗದ ವಸ್ತು ಯಾವುದು? ಕೆಂಪು ರಂಜಕ, ಬಿಳಿ ರಂಜಕ, ಕಪ್ಪು ರಂಜಕ, ಎಲ್ಲವೂ. ಸರಿಯಾದ ಉತ್ತರ ಬಿಳಿ ರಂಜಕವಾಗಿದೆ. ಪ್ರಾಣಿಗಳಲ್ಲಿ ಕೊಬ್ಬಿನ ರೂಪದಲ್ಲಿರುವ ಘಟಕ ಯಾವುದು? A lipid, B protein, C vitamin, D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಲಿಪಿಡ್ವಾಗಿದೆ. ದೇಹದ ಬೆಳವಣಿಗೆಗೆ ಕಾರಣವಾದ ಪೋಷಕಾಂಶಗಳು ಯಾವುವು? ಎ ಕಾರ್ಬೋಹೈಡ್ರೇಟ್ಗಳು, ಬಿ ಲಿಪಿಡ್ಗಳು, ಸಿ ಪ್ರೋಟೀನ್ಗಳು, ಡಿ ಖನಿಜಗಳು. ಸರಿಯಾದ ಉತ್ತರ ಪ್ರೋಟೀನ್ಗಳಾಗಿವೆ. ಕಾಲರಾ, ಟೈಫಾಯ್ಡ್ ಮತ್ತು ಕಾಮಾಲೆ ರೋಗ ಯಾವ ಮಾಲಿನ್ಯದಿಂದ ಉಂಟಾಗುತ್ತದೆ? ಎ ಗಾಳಿ, ಬಿ ನೀರು, ಸಿ ಆಹಾರ, ಡಿ ಮಣ್ಣು. ಸರಿಯಾದ ಉತ್ತರ ನೀರು ಆಗಿದೆ. ಗಾಳಿಯಲ್ಲಿರುವ ಅತಿ ಹೆಚ್ಚಿನ ಅನಿಲ ಯಾವುದು? A nitrogen, B oxygen, C ozone, D methane. ಸರಿಯಾದ ಉತ್ತರ ನೈಟ್ರೋಜನ್ ಆಗಿದೆ. ಗಳಗಂಡ ರೋಗ ಬರಲು ಕಾರಣವೇನು? ಎ ಕಬ್ಬಿಣ, ಬಿ ಪೊಟ್ಯಾಸಿಯಂ, ಸಿ ರಂಜಕ, ಡಿ ಅಯೋಡಿನ್. ಸರಿಯಾದ ಉತ್ತರ ಅಯೋಡಿನಿಂದ ಬರುತ್ತದೆ.